ಮೊದಲನೆಯ ಪ್ರಶ್ನೆ, ಅಳಿವಿನಂಚಿನಲ್ಲಿರುವ ಪ್ರಭೇದ ಯಾವುದು? ಬೇವಿನ ಮರ, ಗುಲಾಬಿ ಗಿಡ, ಸರ್ಪಗಂಧಿ, ಜಾಲಿ ಮರ. ಸರಿಯಾದ ಉತ್ತರ ಸರ್ಪಗಂಧಿಯಾಗಿದೆ. ಚಿಪ್ಕೋ ಚಳವಳಿಯನ್ನು ಪ್ರಾರಂಭಿಸಿದವರು ಯಾರು? ಸಾಲು ಮರದ ತಿಮ್ಮಕ್ಕ, ಸುಂದರ್ಲಾಲ್ ಬಹುಗುಣ, ಮೇಧಾ ಪಾಟ್ಕರ್, ಸುರೇಶ್ ಬಳ್ಕರ್. ಸರಿಯಾದ ಉತ್ತರ ಸುಂದರ್ಲಾಲ್ ಬಹುಗುಣ. ಚಿಪ್ಕೋ ಚಳವಳಿ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಅರಣ್ಯ ಸಂರಕ್ಷಣೆ, ಮಣ್ಣಿನ ಸಂರಕ್ಷಣೆ, ನೀರಿನ ಸಂರಕ್ಷಣೆ, ಜಾಗುನೆಲೆ ಸಂರಕ್ಷಣೆ. ಸರಿಯಾದ ಉತ್ತರ ಅರಣ್ಯ ಸಂರಕ್ಷಣೆಯಾಗಿದೆ. ಓಜೋನ್ ಪದರು ಯಾವ ಗೋಳದಲ್ಲಿ ಕಂಡುಬರುತ್ತದೆ? ವಾಯುಗೋಳ, ಸ್ತರಗೋಳ, ಅಯಾನುಗೋಳ, ಬಹಿರ್ಗೋಳ. ಸರಿಯಾದ ಉತ್ತರ ಸ್ತರಗೋಳವಾಗಿದೆ. ಸೌರಶಕ್ತಿಯನ್ನು ವಿದ್ಯುಚ್ಛಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ? ಸೌರಕೋಶ, ಡೈನಮೋ, ಮೋಟಾರ್, ಮೈಕ್ರೋಫೋನ್. ಸರಿಯಾದ ಉತ್ತರ ಸೌರಕೋಶವಾಗಿದೆ. ಸಿಹಿ ನೀರಿನ ಗರಿಷ್ಠ ಪ್ರಮಾಣದ ಉಪಯೋಗ? ಕೃಷಿ, ಕಾರ್ಖಾನೆ, ಮೀನು ಸಾಕಾಣಿಕೆ, ಗೃಹ ಬಳಕೆ. ಸರಿಯಾದ ಉತ್ತರ ಕೃಷಿ ಚಟುವಟಿಕೆಯಾಗಿದೆ.
ಗಿರ್ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ಯಾವುದು? ರಾಜಸ್ಥಾನ್, ಹಿಮಾಚಲ ಪ್ರದೇಶ್, ಗುಜರಾತ್, ಜಾರ್ಖಂಡ್. ಸರಿಯಾದ ಉತ್ತರ ಗುಜರಾತ್ ರಾಜ್ಯವಾಗಿದೆ.
ಸಂಜಯ್ ಗಾಂಧಿ ವನ್ಯಜೀವಿ ಅಭಯಾರಣ್ಯ ಇರುವ ರಾಜ್ಯ ಯಾವುದು? ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು. ಸರಿಯಾದ ಉತ್ತರ ಮಹಾರಾಷ್ಟ್ರ ರಾಜ್ಯವಾಗಿದೆ. ಭಾರತೀಯ ಅರಣ್ಯ ಕಾಯ್ದೆ ಜಾರಿಗೆ ಬಂದ ವರ್ಷ? ಸಾವಿರದ ಒಂಬೈನೂರ ಇಪ್ಪತ್ತಾರು, ಸಾವಿರದ ಒಂಬೈನೂರ ಇಪ್ಪತ್ತೇಳು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಮೂವತ್ತು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ.
ಯಾವ ನೈಸರ್ಗಿಕ ಕ್ರಿಯೆಯ ಮೂಲಕ ಮಣ್ಣು ರೂಪುಗೊಳ್ಳುತ್ತದೆ? ಶಿಥಿಲೀಕರಣ, ಬಂಡೆಗಳ ಶಿಥಿಲೀಕರಣ, ಶೈತ್ಯೀಕರಣ, ಶುದ್ಧೀಕರಣ. ಸರಿಯಾದ ಉತ್ತರ ಬಂಡೆಗಳ ಶಿಥಿಲೀಕರಣವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಪ್ರದೇಶ ಹೊಂದಿರುವ ರಾಜ್ಯ ಯಾವುದು? ಪಂಜಾಬ್, ಬಿಹಾರ್, ಆಂಧ್ರ ಪ್ರದೇಶ, ಉತ್ತರ ಪ್ರದೇಶ. ಸರಿಯಾದ ಉತ್ತರ ಪಂಜಾಬ್ ರಾಜ್ಯವಾಗಿದೆ. ನಮ್ಮ ದೇಶದಲ್ಲಿ ಅತಿ ದೊಡ್ಡ ಗಾಳಿ ಯಂತ್ರಗಳು ಎಲ್ಲಿ ಕಂಡುಬರುತ್ತವೆ? ಲಡಾಖ್, ಗುಜರಾತ್, ಕನ್ಯಾಕುಮಾರಿ, ಮಧ್ಯಪ್ರದೇಶ. ಸರಿಯಾದ ಉತ್ತರ ಕನ್ಯಾಕುಮಾರಿಯಾಗಿದೆ. ಆಕಾಶ ನೌಕೆಯಲ್ಲಿ ಬಳಸುವ ಇಂಧನ ಯಾವುದು? ದ್ರವರೂಪದ ಹೈಡ್ರೋಜನ್, ಘನರೂಪದ ಹೈಡ್ರೋಜನ್, ಅನಿಲ ರೂಪದ ಹೈಡ್ರೋಜನ್, ಯಾವುದೂ ಅಲ್ಲ. ಸರಿಯಾದ ಉತ್ತರ ದ್ರವರೂಪದ ಹೈಡ್ರೋಜನ್ವಾಗಿದೆ. ಉಷ್ಣ ವಿದ್ಯುತ್ ಸ್ಥಾವರ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಕೊಪ್ಪಳ, ಬಳ್ಳಾರಿ, ರಾಯಚೂರು, ಬೀದರ್ ಜಿಲ್ಲೆ. ಸರಿಯಾದ ಉತ್ತರ ರಾಯಚೂರು ಜಿಲ್ಲೆಯಾಗಿದೆ. ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲ ಯಾವುದು? ಖನಿಜಗಳು, ಸೌರಶಕ್ತಿ, ಕಲ್ಲಿದ್ದಲು, ಪಳೆಯುಳಿಕೆ ಇಂಧನ. ಸರಿಯಾದ ಉತ್ತರ ಸೌರಶಕ್ತಿಯಾಗಿದೆ.